ಡೊನಾಲ್ಡ್ ಟ್ರಂಪ್ ನೀತಿಗೆ ಭಾರತ ಸೆಡ್ಡು, ಗನ್ ಪಾಯಿಂಟ್ ಮೇಲೆ ನೋ ಡೀಲ್, ನಮ್ದು ಇಂಡಿಯಾ ಫಸ್ಟ್ ಎಂದ ಗೋಯಲ್. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಪರಸ್ಪರ ಸುಂಕ ನೀತಿಯಿಂದ ಇಡೀ ಜಗತ್ತನ್ನ ಬೆದರಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ಇದಕ್ಕೆ ಚೀನಾ ಸೇರಿ ಹಲವು ರಾಷ್ಟ್ರಗಳು ಪ್ರತಿರೋಧ ಒಡ್ಡುತ್ತಿವೆ. ಇದರ ಬೆನ್ನಲ್ಲೇ ಭಾರತ ಕೂಡ ಅಮೆರಿಕಕ್ಕೆ ಸೆಡ್ಡು ಹೊಡೆಯುವ ರೀತಿ ಕಾಣುತ್ತಿದೆ. ಆದರೆ ಮೋದಿ ಟೀಮ್ನ ಇಬ್ಬರು ಪ್ರಮುಖ ಸಚಿವರು ದ್ವಂದ್ವ ಹೇಳಿಕೆ ನೀಡಿರುವುದು ಅಮೆರಿಕದ ಜೊತೆಗಿನ ಸಂಬಂಧದಲ್ಲಿ ಭಾರತಕ್ಕೆ ಸ್ಪಷ್ಟತೆ ಇಲ್ಲವಾ ಎಂಬ ಪ್ರಶ್ನೆ ಬರುವಂತೆ ಮಾಡಿದೆ. ಗನ್ ಪಾಯಿಂಟ್ ಮೇಲೆ ಯಾವುದೇ ಒಪ್ಪಂದವನ್ನ ಮಾಡಿಕೊಳ್ಳಲ್ಲ ಎಂದು ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಹೇಳಿದ್ದರೆ, ಅರ್ಜೆಂಟಾಗಿ ಒಪ್ಪಂದ ಮಾಡಿಕೊಳ್ಳಲು ಭಾರತ ಸಿದ್ಧತೆ ನಡೆಸಿದೆ ಎಂದು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹೇಳಿದ್ದಾರೆ. ಇದರಿಂದ ಅಮೆರಿಕದ ವಿಚಾರದಲ್ಲಿ ಮೋದಿ ಸರ್ಕಾರಕ್ಕೆ ಸ್ಪಷ್ಟತೆ ಇಲ್ಲವಾ ಎಂಬ ಅನುಮಾನಗಳು ಕಾಡುತ್ತಿವೆ. ಹೌದು, ಟ್ರಂಪ್ ಬಂದ ಮೇಲೆ ಜಗತ್ತಲ್ಲಿ ಭಾರೀ ಬದಲಾವಣೆಗಳು ಆಗುತ್ತಿವೆ. ಮೊದಲು ಪರಸ್ಪರ ಸುಂಕ ನೀತಿ ಘೋಷಿಸಿ ಬಳಿಕ ತೊಂಬತ್ತು ದಿನಗಳ ಬ್ರೇಕ್ ನೀಡಿರುವ ಟ್ರಂಪ್ ವಿವಿಧ ದೇಶಗಳು ತನ್ನ ಜೊತೆ ಟ್ರೇಡ್ ಒಪ್ಪಂದ ಮಾಡಿಕೊಳ್ಳಲು ಒತ್ತಡ ಹಾಕುತ್ತಿದ್ದಾರೆ. ಭಾರತ ಅಮೆರಿಕದ ಜೊತೆ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳಲು ಮುಂದಾಗಿದ್ದು, ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ಈ ಒಪ್ಪಂದ ಅಂತಿಮವಾಗುತ್ತೆ ಎನ್ನಲಾಗಿತ್ತು. ಆದರೆ ಈಗ ತೊಂಬತ್ತು ದಿನಗಳ ಕಾಲ ಪರಸ್ಪರ ಸುಂಕಕ್ಕೆ ಬ್ರೇಕ್ ಹಾಕುವ ಮೂಲಕ ತ್ವರಿತವಾಗಿ ಒಪ್ಪಂದ ಮಾಡಿಕೊಳ್ಳಲು ಡೆಡ್ ಲೈನ್ ನೀಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್, ಭಾರತ ಎಂದಿಗೂ ಗನ್ ಪಾಯಿಂಟ್ ಮೇಲೆ ಮಾತುಕತೆಯನ್ನು ನಡೆಸಲ್ಲ ಅಥವಾ ತನ್ನ ಜನರ ಹಿತಾಸಕ್ತಿಗೆ ವಿರುದ್ಧವಾಗಿ ಯಾವುದೇ ಒಪ್ಪಂದ ಮಾಡಿಕೊಳ್ಳಲ್ಲ, ಇದಕ್ಕೆ ಆತುರ ಪಡಲ್ಲ ಎಂದು ಹೇಳಿದ್ದಾರೆ. ಅಮೆರಿಕ ಜೊತೆ ಒಪ್ಪಂದಕ್ಕೆ ಯಾವುದೇ ಅವಸರ ಇಲ್ಲ, ಜನರ ಹಿತಾಸಕ್ತಿ ಖಚಿತವಾಗುವವರೆಗೂ ನೋ ಡೀಲ್. ನಾವು ಕೂಡ ಯಾವಾಗಲೂ ಇಂಡಿಯಾ ಫಸ್ಟ್ ಎಂಬ ತತ್ವ ಪಾಲಿಸುತ್ತೇವೆ. ಆ ಭಾವನೆಯನ್ನು ಗಮನದಲ್ಲಿಟ್ಟುಕೊಂಡು ಅಮೆರಿಕದ ಜೊತೆ ಒಪ್ಪಂದವನ್ನ ಫೈನಲ್ ಮಾಡುತ್ತೇವೆ. ಸಮಯದ ನಿರ್ಬಂಧಗಳು ನಮ್ಮನ್ನು ತ್ವರಿತ ಮಾತುಕತೆಗೆ ನೂಕುತ್ತವೆ. ಆದರೆ ನಮ್ಮ ದೇಶ ಮತ್ತು ನಮ್ಮ ಜನರ ಹಿತಾಸಕ್ತಿಯನ್ನ ಖಚಿತಪಡಿಸಿಕೊಳ್ಳುವವರೆಗೂ ಯಾವುದೇ ಒಪ್ಪಂದ ಮಾಡಿಕೊಳ್ಳಲು ಆತರ ಪಡಲ್ಲ ಎಂದಿದ್ದಾರೆ. ಅದಲ್ಲದೆ ತಮ್ಮ ಎಲ್ಲಾ ವ್ಯಾಪಾರ ಮಾತುಕತೆಗಳು ಭಾರತ ಮೊದಲು ಎಂಬ ತತ್ವವನ್ನು ಹೊಂದಿದ್ದು, ಅವು ಉತ್ತಮ ಪ್ರಗತಿ ಕಾಣುತ್ತಿವೆ. ಅವು ಎರಡ್ ಸಾವಿರದ ನಲವತ್ತ ಏಳರ ವೇಳೆಗೆ ವಿಕಸಿತ ಭಾರತವನ್ನು ಮಾಡಲಿವೆ ಎಂದು ಪಿಯೂಷ್ ಗೋಯಲ್ ಹೇಳಿದ್ದು, ಎರಡೂ ದೇಶಗಳು ಪರಸ್ಪರ ಅವಶ್ಯಕತೆಗೆ ತಕ್ಕಂತೆ ಮಾತುಕತೆ ನಡೆಸಿ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಳ್ಳಲಿವೆ ಎಂದರು. ಅಮೆರಿಕದ ಜೊತೆ ಅರ್ಜೆಂಟ್ ಡೀಲ್ಗೆ ಭಾರತ ಸಜ್ಜು.
ಗೋಯಲ್ ಹೇಳಿಕೆಗೆ ಜೈಶಂಕರ್ ತದ್ವಿರುದ್ಧ ಸ್ಟೇಟ್ಮೆಂಟ್. ಇನ್ನು ಪಿಯೂಷ್ ಗೋಯಲ್ ಅಮೆರಿಕದ ಜೊತೆ ಒಪ್ಪಂದ ಮಾಡಿಕೊಳ್ಳಲು ಯಾವುದೇ ಆತುರ ಇಲ್ಲ, ಗನ್ ಪಾಯಿಂಟ್ ಮೇಲೆ ಡೀಲ್ ಮಾಡಿಕೊಳ್ಳಲ್ಲ ಎಂದರೆ, ಅತ್ತ ವಿದೇಶಾಂಗ ಸಚಿವ ಜೈಶಂಕರ್ ಇದಕ್ಕೆ ತದ್ವಿರುದ್ಧ ಹೇಳಿಕೆಯನ್ನು ನೀಡಿದ್ದಾರೆ. ಅಮೆರಿಕಕ್ಕೆ ಸಂಬಂಧಿಸಿದಂತೆ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳಲು ಭಾರತವು ತುರ್ತು ಪರಿಸ್ಥಿತಿಗೆ ಸಜ್ಜಾಗಿದೆ. ನಮಗೆ ಈಗ ಒಂದು ವಿಂಡೋ ಕಾಣುತ್ತಿದ್ದು, ಅದರೊಳಗೆ ಒಪ್ಪಂದ ಮಾಡಿಕೊಳ್ಳಲು ಬಯಸುತ್ತೇನೆ ಎನ್ನುವ ಅರ್ಥದಲ್ಲಿ ಎಸ್ ಜೈಶಂಕರ್ ಮಾತನಾಡಿದ್ದಾರೆ. ಜಗತ್ತಿನ ಜೊತೆ ಸಂಬಂಧ ಬೆಳೆಸಿಕೊಳ್ಳುವ ತನ್ನ ವಿಧಾನವನ್ನು ಅಮೆರಿಕ ಬದಲಾಯಿಸಿರುವುದರಿಂದ ಪ್ರತಿ ಕ್ಷೇತ್ರದ ಮೇಲೂ ಅದರ ಪರಿಣಾಮ ಆಗುತ್ತಿದೆ. ನಾವು ಎಲ್ಲದನ್ನು ಪರಿಶೀಲಿಸುತ್ತಿದ್ದು, ನಮ್ಮ ವ್ಯಾಪಾರ ಒಪ್ಪಂದಗಳು ನಿಜವಾಗಿಯೂ ಸವಾಲಿನಿಂದ ಕೂಡಿವೆ ಎಂದಿದ್ದಾರೆ. ಇದು ಅಮೆರಿಕದ ಜೊತೆಗಿನ ಒಪ್ಪಂದಕ್ಕೆ ಭಾರತ ಸಿದ್ಧವಾಗಿರುವುದನ್ನು ಸೂಚಿಸುತ್ತದೆ. ಈಗಾಗಲೇ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ವ್ಯಾಪಾರ ಯುದ್ಧ ಹಲವು ದೇಶಗಳನ್ನು ಕಂಗೆಡಿಸಿದೆ. ಅದಕ್ಕೆ ಭಾರತ ಕೂಡ ಹೊರತಾಗಿಲ್ಲ. ಆದರೆ ಅಮೆರಿಕದ ವಿಚಾರದಲ್ಲಿ ಪ್ರಮುಖ ಇಲಾಖೆಗಳ ಸಚಿವರು ದ್ವಂದ್ವ ಹೇಳಿಕೆ ನೀಡುತ್ತಿರುವುದು ಭಾರತ ನೀತಿ ನಿರೂಪಣೆ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಮೋದಿ ಕಾರಣಕ್ಕೆ ಟ್ರಂಪ್ ಭಾರತದ ವಿಷಯದಲ್ಲಿ ಸ್ವಲ್ಪ ಮೃದುವಾಗಿದ್ದಾರೆ. ಆದರೆ ಭಾರತ ಜಾಸ್ತಿ ಸುಂಕ ವಿಧಿಸುತ್ತದೆ ಎನ್ನುವ ಮೂಲಕ ಹಲವು ಸಲ ಕಿಡಿಕಾರಿದ್ದರು. ಈಗಾಗಲೇ ಪರಸ್ಪರ ಸುಂಕ ಹೊರತುಪಡಿಸಿ ಹಲವು ಉತ್ಪನ್ನಗಳ ಮೇಲೆ ಟ್ರಂಪ್ ಸುಂಕ ವಿಧಿಸಿರುವುದು ಭಾರತದ ಮೇಲೆ ಪರಿಣಾಮ ಬೀರುತ್ತಿದೆ. ಈ ಹಿನ್ನೆಲೆ ಅಮೆರಿಕ ಜೊತೆ ಭಾರತ ವ್ಯಾಪಾರ ಒಪ್ಪಂದಕ್ಕೆ ಮುಂದಾಗಿದ್ದು, ಒಪ್ಪಂದ ಹೇಗಿರಲಿದೆ ಎಂಬುದನ್ನು ಕಾದು ನೋಡಬೇಕಿದೆ.